ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜೂನ್ 6, 2024ರ ಪ್ರಚಲಿತ ಘಟನೆಗಳ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬರ್ತಾ ಇದ್ರೆ, ನಮ್ಮ ವಿಡಿಯೋಗಳನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ನಿಮಗೆ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ಬರುತ್ತೆ. ಡೈರೆಕ್ಟ್ ಆಗಿ ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡದೇನೆ ನೋಡಬಹುದು. ಹಾಗೂ ನಿಮ್ಮ ಸ್ನೇಹಿತರಿಗೆ ತಪ್ಪದೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ ಹಾಗೂ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಮೂರನೇ ಬಾರಿಗೆ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿರುವಂತಹ ಭಾರತೀಯ ಮೂಲದ ಗಗನಯಾತ್ರಿ ಯಾರು? Who is the Indian origin astronaut to travel to space for the third time? ನೋಡಿ, ಇನ್ನೊಂದು ನೀವು ಗಮನಿಸಿ, ಬೆಳಿಗ್ಗೆ ಪ್ರತಿದಿನ ಬೆಳಿಗ್ಗೆ ಸಂಭವ ಎನ್ನುವಂತಹ GK ಪ್ರಶ್ನೋತ್ತರಗಳ ಸರಣಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರಾರಂಭವಾಗಿದೆ. ಬೆಳಿಗ್ಗೆ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ತಪ್ಪದೇ ಆ ಒಂದು ವಿಡಿಯೋ ಸರಣಿಗಳನ್ನು ವೀಕ್ಷಣೆ ಮಾಡಿ, ಫ್ರೀ ಆಗಿರುತ್ತೆ. ಉತ್ತರ ಆಪ್ಷನ್ 1, ಸುನೀತಾ ವಿಲಿಯಮ್ಸ್. ಇತ್ತೀಚೆಗೆ ಮೂರನೇ ಬಾರಿಗೆ ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಮೂಲಕ ಜೂನ್ 5ರಂದು ಬುಚ್ ವಿಲ್ಮೋರ್ ಇವರ ಜೊತೆಗೆ ಇಬ್ಬರು ಒಟ್ಟಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಅಮೆರಿಕದಲ್ಲಿ ಎಲೋನ್ ಮಸ್ಕ್ ಅವರ ಸ್ಟಾರ್ ಲಿಂಕ್ ನಂತರ ಬಾಹ್ಯಾಕಾಶಕ್ಕೆ ಹಾರಿರುವಂತಹ ಎರಡನೇ ಖಾಸಗಿ ಸಂಸ್ಥೆ ಬೋಯಿಂಗ್ ಆಗಿ ಹೊರಹೊಮ್ಮಿದೆ. ಮುಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೆ ನೋಡಿ. ಈ ಕೆಳಗಿನವರುಗಳಲ್ಲಿ ಸಣ್ಣ ಕಥೆಗಳ ಜನಕ ಎಂದು ಯಾರನ್ನ ಕರೆಯಲಾಗುತ್ತದೆ? Who among the following is known as the originator of short stories? ಉತ್ತರ ಆಪ್ಷನ್ 3, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ನೋಡಿ, ವಿಶೇಷವಾಗಿ ಜೂನ್ 6ರಂದು ಇವರು ಜನಿಸಿ ಜೂನ್ 6ರಂದೇ ಮರಣವನ್ನು ಹೊಂದಿದ್ದಾರೆ. ಇಸುವಿ ಬೇರೆ ಇದೆ ನೋಡಿ, ವಿಶೇಷ ಜೂನ್ 6ರಂದು ಜನನ, ಆಮೇಲೆ ಜೂನ್ 6ರಂದು ಮರಣ ಹೊಂದಿದ್ದಾರೆ. ಹಿಂಗಾಗಿ ಇದು ಕರೆಂಟ್ ಅಫೇರ್ಸ್ ಇದೆ. ಜೂನ್ 6 ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಒಬ್ಬರು ಕನ್ನಡದ ಅಪ್ರತಿಮ ಲೇಖಕರು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಾಸ್ತಿ ಅಂತಲೇ ಖ್ಯಾತರಾಗಿದ್ದರು. ಇವರು ಶ್ರೀನಿವಾಸ ಎಂಬ ಕಾವ್ಯನಾಮದ ಅಡಿಯಲ್ಲಿ ಸಾಹಿತ್ಯವನ್ನ ರಚನೆ ಮಾಡ್ತಾ ಇದ್ರು. ಮಾಸ್ತಿ ಕನ್ನಡದ ಆಸ್ತಿ ಎಂದು ಇವರು ಪ್ರಖ್ಯಾತಿಯನ್ನು ಹೊಂದಿದ್ದರು. ಹಾಗೂ ಇವರನ್ನ ಸಣ್ಣ ಕಥೆಗಳ ಜನಕ ಅಂತ ಕೂಡ ಕರೆಯಲಾಗುತ್ತದೆ. ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಇವರ ಜನ್ಮಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮ. ಇವರ ಸಾಹಿತ್ಯ ಚಳುವಳಿ ಯಾವುದಂದ್ರೆ ನವೋದಯ. ಇವರ ಕಾದಂಬರಿಗಳು ಪ್ರಮುಖವಾಗಿರೋದು ಯಾವುದಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ಕೃತಿಯಾಗಿರುವಂತಹ ಚಿಕ್ಕ ವೀರ ರಾಜೇಂದ್ರ, ಆಮೇಲೆ ಇನ್ನೊಂದು ಚನ್ನ ಬಸವ ನಾಯಕ. ಇವರ ಆತ್ಮಕಥೆ ಯಾವುದಂದ್ರೆ ಭಾವ. ಸಣ್ಣ ಕಥೆಗಳ ಸಂಗ್ರಹ ಇವುದು ಯಾವುದಂದ್ರೆ 5 ಪುಟಗಳ ಸಣ್ಣ ಕಥೆಗಳು ಅನ್ನೋದು ಹೆಸರು. ಆಮೇಲೆ ರಂಗನ ಮದುವೆ ಮತ್ತು ಮಾತುಗಾರ ರಾಮ. ಇವರ ಜೀವನ ಚರಿತ್ರೆ ರವೀಂದ್ರನಾಥ್ ಠಾಕೂರ್ ಮತ್ತು ಶ್ರೀ ರಾಮಕೃಷ್ಣ ಎನ್ನುವ ಇವರ ಒಂದು ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಹಾಗೂ ಇವರು ಬರೆದಿರುವಂತಹ ನಾಟಕಗಳು ಕಾಕನಕೋಟೆ, ಶಿವಛತ್ರಪತಿ, ಯಶೋಧರ ಇತ್ಯಾದಿಗಳು. ಇವುಗಳು ತುಂಬಾ ಇಂಪಾರ್ಟೆಂಟು, ಪರೀಕ್ಷೆಯಲ್ಲಿ ರಿಪೀಟ್ ಆಗಿ ಬರ್ತಾ ಇರುತ್ತೆ, ನೆನಪಿಟ್ಕೊಳ್ಳಿ. ಆಮೇಲೆ ಆತ್ಮಕಥೆ ಭಾವ ಅನ್ನೋದು ತುಂಬಾ ಇಂಪಾರ್ಟೆಂಟು, ನೆನಪಿಟ್ಕೊಳ್ಳಿ. ಇತ್ತೀಚೆಗೆ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಸಸಿಗಳನ್ನು ನೀಡಿರುವಂತಹ ದೇಗುಲ ಯಾವುದು? Which temple has given saplings as prasad to devotees recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇದರ ಉತ್ತರ ಆಪ್ಷನ್ 1, ಮಾತಾ ವೈಷ್ಣೋದೇವಿ. ಜಮ್ಮುವಿನ ಮಾತಾ ವೈಷ್ಣೋದೇವಿ ದೇಗುಲ ಮಂಡಳಿಯು ವಿಶ್ವ ಪರಿಸರ ದಿನ ಅಂದರೆ ಜೂನ್ 5ರಂದು ದೇಗುಲಕ್ಕೆ ಬರುವಂತಹ ಭಕ್ತರಿಗೆ ಸಸಿಗಳನ್ನು ಪ್ರಸಾದವಾಗಿ ನೀಡಿದೆ. ವೈಷ್ಣವಿ ವಾಟಿಕಾ ಎಂಬ ಹೆಸರಿನಲ್ಲಿ ನರ್ಸರಿಯನ್ನು ಸ್ಥಾಪಿಸಲಾಗಿದ್ದು ಗಿಡಗಳನ್ನು ಪ್ರಸಾದ ರೂಪದಲ್ಲಿ ನೀಡಲಾಗುತ್ತೆ. ಈ ನರ್ಸರಿಯಲ್ಲಿ 40ಕ್ಕೂ ಹೆಚ್ಚು ಜಾತಿಯ ಸಸ್ಯಗಳು ಲಭ್ಯವಿದೆ. ರಿಯಾಸಿ ಜಿಲ್ಲೆಯ ತ್ರಿಕೂಟ ಬೆಟ್ಟಗಳಲ್ಲಿ ವೈಷ್ಣೋದೇವಿ ದೇಗುಲ ನೆಲೆಗೊಂಡಿದೆ. ಇತ್ತೀಚೆಗೆ ಕಾಕ್ವೆರೆಲ್ಲಿ ಸೈಮಂಡ್ಸ್ ಬಿಡುಗಡೆ ಮಾಡಿರುವಂತಹ ವರದಿಯ ಪ್ರಕಾರ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳ ಪಟ್ಟಿಯಲ್ಲಿ ಕರ್ನಾಟಕದ ಯಾವ ವಿಶ್ವವಿದ್ಯಾಲಯ ಸ್ಥಾನ ಪಡೆದುಕೊಂಡಿದೆ? According to the report released by Quacquarelli Symonds, which university in Karnataka ranked in the list of prestigious universities recently? ಉತ್ತರ ಆಪ್ಷನ್ 1, IISc Bengaluru. ಇತ್ತೀಚೆಗೆ ಕಾಕ್ವೆರೆಲ್ಲಿ ಸೈಮಂಡ್ಸ್ ಬಿಡುಗಡೆ ಮಾಡಿರುವಂತಹ ವರದಿಯ ಪ್ರಕಾರ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳ ಪಟ್ಟಿಯಲ್ಲಿ ಕರ್ನಾಟಕದ IISc Bengaluru ಅಥವಾ Indian Institute of Science Bengaluru 211ನೇ ಸ್ಥಾನ ಪಡೆದುಕೊಂಡಿದೆ. ಇನ್ನು ಅಮೆರಿಕದ ಮ್ಯಾಸಚ್ಯೂಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸತತ 13ನೇ ಬಾರಿ ಕೂಡ ಫಸ್ಟ್ ರ್ಯಾಂಕ್ ಅನ್ನ ಪಡೆದುಕೊಂಡಿದೆ. ಯಾವುದರಲ್ಲಿ? ಕಾಕ್ವೆರೆಲ್ಲಿ ಸೈಮಂಡ್ಸ್ ಬಿಡುಗಡೆ ಮಾಡುವಂತಹ ವರದಿಗಳಲ್ಲಿ. ಭಾರತದ ಇತರೆ ವಿಶ್ವವಿದ್ಯಾಲಯಗಳು ಸ್ಥಾನ ಪಡೆದಿರುವುದು ಯಾವುದಾದಂದ್ರೆ IIT Bombay 118ನೇ ಸ್ಥಾನ, IIT Delhi 150ನೇ ಸ್ಥಾನ, IIT Kharagpur 222ನೇ ಸ್ಥಾನ, IIT Kanpur 263ನೇ ಸ್ಥಾನ, ದೆಹಲಿ ವಿಶ್ವವಿದ್ಯಾಲಯ 328ನೇ ಸ್ಥಾನ, ಚೆನ್ನೈನ ಅಣ್ಣಾ ವಿಶ್ವವಿದ್ಯಾಲಯ 383ನೇ ಸ್ಥಾನ, IIT Madras 227ನೇ ಸ್ಥಾನ. ಅಷ್ಟೊಂದು ಇವುಗಳ ಮೇಲೆ ಫೋಕಸ್ ಮಾಡಬೇಡಿ, ನಿಮಗೆ ಗೊತ್ತಿರಲಿ ಅಂತ ಹೇಳಲಾಗಿದೆ. ಈ ಮೇಲಿನ ಪ್ಯಾರಾಗ್ರಾಫ್ ಮಾತ್ರ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನಕ್ಕೆ ಯಾರು ಚಾಲನೆ ನೀಡಿದ್ದಾರೆ? Who launched Ek Ped Maa Ke Naam campaign?
ಉತ್ತರ ಆಪ್ಷನ್ 1, ನರೇಂದ್ರ ಮೋದಿ. ಜೂನ್ 5ರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶ್ವ ಪರಿಸರ ದಿನದ ನೆನಪಿಗಾಗಿ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ದೆಹಲಿಯ ಬುದ್ಧ ಜಯಂತಿ ಪಾರ್ಕ್ನಲ್ಲಿ ಪೀಪಲ್ ಮರದ ಸಸಿಯನ್ನು ನೆಡುವ ಮೂಲಕ ಅಭಿಯಾನವನ್ನು ಪ್ರಾರಂಭಿಸಿದ್ದು, ಭಾರತ ಮತ್ತು ಪ್ರಪಂಚದಾದ್ಯಂತ ಪ್ರತಿಯೊಬ್ಬರೂ ತಾಯಿಗೆ ಗೌರವವಾಗಿ ಮುಂದಿನ ದಿನಗಳಲ್ಲಿ ಸಸಿಯನ್ನು ನೆಡಬೇಕು ಅಂತ ಕರೆಯನ್ನು ನೀಡಿದ್ದಾರೆ. ಏಕ ಪೇಡ್ ಮಾ ಕೆ ನಾಮ್ ಅಂದ್ರೆ ತಾಯಿ ಹೆಸರಿನಲ್ಲಿ ಒಂದು ಸಸಿಯನ್ನ ನೆಡಿ ಅಂತ ಒಂದು ಅಭಿಯಾನವನ್ನ ಪ್ರಾರಂಭಿಸಿದ್ದಾರೆ. ಭಾರತದ UPI ತಂತ್ರಜ್ಞಾನವನ್ನು ಅಳವಡಿಸಿಕೊಂಡ ದಕ್ಷಿಣ ಅಮೆರಿಕದ ಮೊದಲ ದೇಶ ಯಾವುದು? Which is the first South American country to adopt India's UPI technology? ಉತ್ತರ ಆಪ್ಷನ್ 4, ಪೆರು ದೇಶ. ಭಾರತದ UPI ತಂತ್ರಜ್ಞಾನವನ್ನು ಅಳವಡಿಸಿಕೊಂಡಿರುವ ದಕ್ಷಿಣ ಅಮೆರಿಕದ ಮೊದಲ ದೇಶ ಪೆರು. ಪೆರುವಿನಲ್ಲಿ UPI ಪಾವತಿಗಳನ್ನು ಪರಿಚಯಿಸಲು NPCI international, ನೋಡಿ ಇನ್ನೊಮ್ಮೆ ಹೇಳ್ತೀನಿ, ಪೆರುವಿನಲ್ಲಿ UPI ಪಾವತಿಗಳನ್ನು ಪರಿಚಯಿಸಲು NPCI international ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಪೆರು ತಂಡಗಳು ಒಂದು ಸಹಯೋಗವನ್ನು ಮಾಡಿಕೊಂಡಿವೆ. ಈ ಸಹಯೋಗವು ಭಾರತದ ಹೆಸರಾಂತ ಏಕೀಕೃತ ಪಾವತಿ ಇಂಟರ್ಫೇಸ್ UPI ತಂತ್ರಜ್ಞಾನವನ್ನ ಬಳಸಿಕೊಳ್ಳುವ ಮೂಲಕ ಪೆರುವಿನ ಆರ್ಥಿಕ ಭೂದೃಶ್ಯವನ್ನ ಕ್ರಾಂತಿಗೊಳಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಟಿ ಕೊರೋನೆ ಬೋರಿಯಾಲಿಸ್ ಅಥವಾ TCRB ಎಂಬುದು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? T Coronae Borealis refers to which of the following? ಉತ್ತರ ಆಪ್ಷನ್ 2, ಇದೊಂದು ನಕ್ಷತ್ರವಾಗಿದೆ. ಬ್ಲೇಜ್ ಸ್ಟಾರ್ ಅಥವಾ ಟಿ ಕೊರೋನೆ ಬೋರಿಯಾಲಿಸ್ ಎಂಬ ನಕ್ಷತ್ರ ಆಕಾಶದಲ್ಲಿ ಸ್ಫೋಟಗೊಳ್ಳಲಿದ್ದು, 1946ರ ನಂತರ ಮೊದಲ ಬಾರಿಗೆ ಬರಿಗಣ್ಣಿಗೆ ಗೋಚರ ಆಗಲಿದೆ. ಕರೋನಾ ಬೋರಿಯಾಲಿಸ್ ನಕ್ಷತ್ರ ಪುಂಜದಲ್ಲಿ 3000 ಬೆಳಕಿನ ವರ್ಷಗಳ ದೂರದಲ್ಲಿರುವಂತಹ ಬ್ಲೇಜ್ ಸ್ಟಾರ್ ಪುನರಾವರ್ತಿತ ನೋವಾ ಆಗಿದ್ದು, ಪ್ರತಿ 80 ವರ್ಷಗಳಿಗೊಮ್ಮೆ ಇದು ಉರಿಯುತ್ತದೆ. ಪ್ಯಾರಂಗ್ಯೋಡೋಂಟಿಯಂ ಆಲ್ಬಮ್ ಎಂಬುದು ಏನು? What is Parangodontium album? ಉತ್ತರ ಆಪ್ಷನ್ 3, ಇದೊಂದು ಶಿಲೀಂಧ್ರವಾಗಿದೆ. ಇತ್ತೀಚೆಗೆ Royal Netherlands Institute for Sea ರಿಸರ್ಚ್ನ marine ಮೈಕ್ರೋಬಯಾಲಜಿಸ್ಟ್ಗಳು ಪ್ಯಾರಂಗೋಡೋಂಟಿಯಂ album ಎಂಬ ಒಂದು ಸಮುದ್ರದ ಶಿಲೀಂಧ್ರವನ್ನ ಪತ್ತೆ ಮಾಡಿದ್ದಾರೆ. ಈ ಶಿಲೀಂಧ್ರವು ಸಾಗರದಲ್ಲಿ ಪ್ಲಾಸ್ಟಿಕ್ ಪಾಲಿಥೀನ್ ಅನ್ನ ವಿಘಟನೆಗೊಳಿಸುತ್ತೆ. ಪ್ಲಾಸ್ಟಿಕ್ ಪಾಲಿಥೀನ್ಗೆ ಇಲ್ಲಿ ಶಾರ್ಟ್ ಫಾರ್ಮ್ ಆಗಿ PE ಅಂತ ಪದವನ್ನು ಬಳಸಲಾಗಿದೆ. ಹಾಗೂ ಪ್ಲಾಸ್ಟಿಕ್ ಪಾಲಿಥೀನ್ನ ಇಂಗಾಲವನ್ನ ಸೂರ್ಯನ UV ಬೆಳಕಿನ ಕಿರಣಗಳ ಮೂಲಕ ಫೋಟೋ ಡಿಗ್ರೇಡೇಷನ್ನಿಂದ ಶಿಲೀಂಧ್ರಗಳ ಜೀವರಾಶಿಯಾಗಿ ಪರಿವರ್ತಿಸುತ್ತದೆ. ಈ ಸಂಶೋಧನೆಯು ಸಾಗರದ ಪ್ಲಾಸ್ಟಿಕ್ ಕಸವನ್ನು ಕಡಿಮೆ ಮಾಡುವಲ್ಲಿ ಸಹಕಾರಿಯಾಗಿದೆ. ವಾರ್ಷಿಕವಾಗಿ ಮಾನವರು 400 ಶತಕೋಟಿ ಕಿಲೋಗ್ರಾಂಗಳಷ್ಟು ಪ್ಲಾಸ್ಟಿಕ್ ಅನ್ನ ಉತ್ಪಾದನೆ ಮಾಡುತ್ತಾರೆ. ಅದರಲ್ಲಿ ಹೆಚ್ಚಿನವು ಸಾಗರವನ್ನು ಸೇರಿಕೊಂಡು ಕಲುಷಿತ ಮಾಡ್ತಾ ಇದೆ.
2024ರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ನನ್ ಆಫ್ the above ಅಥವಾ ನೋಟಾ ಆಯ್ಕೆಯು ಯಾವ ಕ್ಷೇತ್ರದಲ್ಲಿ ಕಂಡುಬಂದಿದೆ? Which constituency has seen the highest number of none of the above votes in 2024 Lok Sabha election? Okay, none of the above. ಉತ್ತರ ಆಪ್ಷನ್ 2, ಇಂದೋರ್. ಮಧ್ಯಪ್ರದೇಶದ ಇಂದೋರ್ ಕ್ಷೇತ್ರದಲ್ಲಿ ನನ್ ಆಫ್ the above ಅಥವಾ ನೋಟಾ ಆಯ್ಕೆಯ ಬಳಕೆಯು ದಾಖಲೆಯಾಗಿದೆ. ಇಂದೋರ್ ಸುಮಾರು 2,18,674 ನೋಟಾ ಮತಗಳೊಂದಿಗೆ ರನ್ನರ್ ಅಪ್ ಆಗಿದೆ. ಇದುವರೆಗಿನ ನೋಟಾ ಬಳಕೆಯಲ್ಲಿ ಇದು ಅತ್ಯಧಿಕವಾಗಿದೆ. ಮತದಾರರು ಯಾವುದೇ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲು ಇಚ್ಛಿಸದಿದ್ದರೆ ನೋಟಾವನ್ನು ಬಳಸ್ತಾರೆ. 2013ರ ಅಸೆಂಬ್ಲಿ ಚುನಾವಣೆಯಲ್ಲಿ ಮೊದಲ ಬಾರಿಗೆ ನೋಟಾವನ್ನು ಬಳಸಲಾಗಿದ್ದು, PUCL versus Union of India ಪ್ರಕರಣದಲ್ಲಿ 2013ರ ಸುಪ್ರೀಂ ಕೋರ್ಟ್ ನಿರ್ದೇಶನ ನಂತರ ನೋಟಾವನ್ನ ಪರಿಚಯಿಸಲಾಯಿತು. ಪರೀಕ್ಷೆಯಲ್ಲಿ ಕೇಳ್ತಾರೆ, ಇಲೆಕ್ಷನ್ ಆಗಿದೆ ಇತ್ತೀಚೆಗೆ, ನೋಟಾದ ವಿಸ್ತೃತ ರೂಪ ಏನು ಅಂತ ಕೇಳಿದ್ರೆ none, okay, none of the above ಅಂದ್ರೆ ಮೇಲಿನ ಯಾರೂ ಅಲ್ಲ ನನ್ನ ಆಯ್ಕೆ, ಮೇಲಿನವರು ಯಾರೂ ಅಲ್ಲ ಅಂತ ಹೇಳ್ತಾರೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಹಿಂದಿನ ಎಲ್ಲಾ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿರುತ್ತೆ. ನಿಮಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಬೇಕಂದ್ರೆ ಈ ನಂಬರ್ಗೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ವಾಟ್ಸಪ್ ಮಾಡಿ. ಮುಂಬರುವಂತಹ VAO, PDO, KAS ಆಮೇಲೆ ಇತ್ಯಾದಿ PC, PSI ಪರೀಕ್ಷೆಗಳಿಗೆ ಎಲ್ಲ ಕಡೆ ಲ್ಯಾಂಡ್ ಸರ್ವೇಯರ್ ಆಗಿರ್ಬೋದು ಅಥವಾ RRB ಪರೀಕ್ಷೆ ಆಗಿರ್ಬೋದು, ಎಲ್ಲ ಕಡೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳಲ್ಲಿರುವಂತಹ ಪ್ರಶ್ನೆಗಳು ಕಡ್ಡಾಯವಾಗಿ ಬರುತ್ತೆ. ನಿಮ್ಮ ಮನೆಯ ಬಾಗಿಲುಗಳಿಗೆ ನಮ್ಮ ಮಾಸಪತ್ರಿಕೆಗಳು ಪಡ್ಕೋಬೇಕಂದ್ರೆ 2023ರ ಆಗಸ್ಟ್ನಿಂದ 2024ರ ಮೇವರೆಗೆ ಒಟ್ಟು 10 ತಿಂಗಳ ಮಾಸಪತ್ರಿಕೆ ನಮ್ಮ ಕಚೇರಿಯಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಡೈರೆಕ್ಟ್ ಆಗಿ ನಾವು ಕೊರಿಯರ್ ಮಾಡ್ತೇವೆ. ನಿಮ್ಮ ಮನೆಯ ಬಾಗಿಲುಗಳಿಗೆ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಈ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ನೋಡ್ಕೊಳ್ಳಿ. ಇದು ಬೆಂಗಳೂರಲ್ಲಿರುವಂತಹ ಲಿಸ್ಟ್. ಬೆಂಗಳೂರಿನಲ್ಲಿ ಯಾರ್ಯಾರಿದ್ದೀರಿ, Vidhana Soudha, Gandhinagar, MS building, Mysuru bank, KG road, Avenue road, ಆಮೇಲೆ ಎಲೆಕ್ಟ್ರಾನಿಕ್ ಸಿಟಿ, ಪೀಣ್ಯ, ಯಶವಂತಪುರ, ಮಾಗಡಿ ರಸ್ತೆ, ಎಲ್ಲ ಕಡೆ, ಕೋರಮಂಗಲ, KR Puram, Majestic, ಎಲ್ಲ ಕಡೆ ನಮ್ಮ ಮಾಸಪತ್ರಿಕೆಗಳು ಸಿಗುತ್ತೆ. ನಮ್ಮ ಏಜೆಂಟ್ಗಳ ನಂಬರ್ಗೆ ಕಾಲ್ ಮಾಡಿ ಮಾಸಪತ್ರಿಕೆಗಳನ್ನ ಅಲ್ಲಿಂದ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಪಡೆದುಕೊಳ್ಳಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ ಅಲ್ಲಿ ಜಾಯಿನ್ ಮೀ ಅಂತ ಒಂದು ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಅವರಿಗೆ ನಮ್ಮ ಎಲ್ಲ ಗ್ರೂಪ್ಗಳ ಲಿಂಕ್ಗಳನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗಳಿಗೆ ಉಚಿತವಾಗಿ ಜಾಯಿನ್ ಆಗಿ. ಧನ್ಯವಾದ.